ಹೌದ್ರಿ, ನೀವು ಇಲ್ಲಿ ನೋಡ್ತಾ ಇರೋದು ಹೊಸ ಶಾಪ್ ಎಂಟ್ರೆನ್ಸ್. ಇದು second floor. Kesaria manufacturers kids collections, men varieties, Poonam sarees, matching collections. ಈ ಥರ ಹೊಸ ಶಾಪಲ್ಲಿ ಡೋರಿವಾಲಾದಲ್ಲಿ next to Mohan Sweets, Surat railway ಸ್ಟೇಷನ್ನಿಂದ ತುಂಬ ಹತ್ರ ಇರೋ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು saree ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಎಷ್ಟು ಪ್ರೊಡಕ್ಷನ್ ಬರ್ತಾ ಇದೆ ಆ್ಯಂಡ್ ಕಲೆಕ್ಷನ್ಸ್ ಬರ್ತಾ ಇದೆ ಅಂತ ಈ ವಿಡಿಯೋ ನೋಡಿಬಿಟ್ಟು ಕರ್ನಾಟಕ ಮಕ್ಕಳಿಗೆ ಒಂದು ಪೂನಮ್ saree ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ದಾವಣಗೆರೆ, ಹುಬ್ಳಿ, ಧಾರವಾಡ, ಬ್ಯಾಂಗ್ಳೂರ್, ಗೋವಾ ಬಾರ್ಡರ್, ಮ್ಯಾಂಗ್ಳೂರ್ ಈ ಥರ ಪ್ರತಿಯೊಬ್ಬರಿಗೆ ಪೂನಮ್ ಸ್ಯಾರೀಸ್ ಇಟ್ಕೊಂಡು ವ್ಯಾಪಾರ ಮಾಡಬೇಕು ಅನ್ನೋರು ಕಲೆಕ್ಷನ್ಸ್ ಈಸಿಯಾಗಿ ಹೋಲ್ಸೇಲ್ ಬೆಲೆಯಲ್ಲಿ, ಫ್ಯಾಕ್ಟ್ರಿ ಬೆಲೆಯಲ್ಲಿ, ನಮ್ಮ ಫ್ರೆಂಡ್ಲಿ ಬಜೆಟಲ್ಲಿ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಇಲ್ಲಿ ನೀವು ನೋಡ್ತಾ ಇರೋ ಕಲೆಕ್ಷನ್ಸ್ ಎಲ್ಲ ಸ್ಯಾರೀಸ್ ಅಂದರೆ ಪೂನಮ್ ಸ್ಯಾರೀಸ್. ಪೂನಮ್ ಸ್ಯಾರೀಸ್ ಅಂದರೆ ಪ್ರತಿಯೊಂದು ಸ್ಯಾರೀಸಲ್ಲಿ ನಮ್ಮ ಹತ್ರ ಈ ಥರ ಬಲ್ಕಾಗಿ ನೀವು ಪರ್ಚೇಸ್ ಮಾಡ್ಕೋಬೋದು. ಈ ಟ್ರಾಲಿಯಲ್ಲಿ ಕಲೆಕ್ಷನ್ಸ್ ನೋಡ್ತಾ ಇದ್ದೀರಾ. ಒಂದೊಂದು ಸ್ಯಾರಿಯಲ್ಲಿ ಹೋಲ್ಸೇಲಲ್ಲಿ 1, 2, 3, 4, 5, 6, 7, 8, 9, 10, 10 ಕಲೆಕ್ಷನ್ಸ್ ಇದೆ. ಸೊ ಈ ಥರ ಹೋಲ್ಸೇಲ್ ಅಂದರೆ ಏನು? ಇದೇ ಹೋಲ್ಸೇಲು, ಒಂದೇ ಪ್ಯಾಟರ್ನಲ್ಲಿ ಇಷ್ಟು ಕಲರ್ಸು. ಅದಕ್ಕೆ ಫ್ಯಾಕ್ಟ್ರಿ ಬೆಲೆಯಲ್ಲಿ ವ್ಯಾಪಾರ ಮಾಡಬೇಕು ಅನ್ನೋರಿಗೆ ಪ್ರತಿಯೊಂದು ಡಿಸೈನಲ್ಲಿ ಇಷ್ಟು ವೆರೈಟೀಸ್ ಇದೆ. ಇಷ್ಟು ಡಿಜಿಟಲ್ ಅಂದರೆ ಡಿಜಿಟಲ್, ಸ್ಯಾಟಿನ್ ಅಂದರೆ satin, and different colour different designs ಅಂದರೆ ಈ ಥರನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಪ್ರೊಡಕ್ಷನ್ ಅಂದರೆ ಈ ಥರ ಪ್ರತಿಯೊಂದು ಪೂನಮ್ ಸ್ಯಾರೀಸ್ಗೆ 5 ಮೀಟರ್ ಇರಲಿ, 5.30 ಇರಲಿ, 6 ಇರಲಿ, 6.30 ಇರಲಿ, ಈ ಥರ ಸ್ಯಾರೀಸು ಪ್ರೊಡಕ್ಷನ್ ಮಾಡೋರು ಸೂರತಲ್ಲಿ ನಿಮಗೆ ತುಂಬ ಜನ ಸಿಗ್ತಾರೆ. ಬಟ್ ಆ್ಯಕ್ಚುಲ್ ಮ್ಯಾನುಫ್ಯಾಕ್ಚರ್ಸ್ ಯಾರು, ಆ್ಯಕ್ಚುಲ್ ಫ್ಯಾಕ್ಟ್ರಿ ಬೆಲೆ ಏನು ಅಂತ ನೀವು ಒಂದು ಸತಿ ವಿಸಿಟ್ ಮಾಡಿದ್ರೆ ಸೂರತಲ್ಲಿ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಅಲರ್ಟಾಗಿ ನೋಡಿಬಿಟ್ಟು ನಾವು ಸ್ಯಾರೀಸ್ನ ಪರ್ಚೇಸ್ ಮಾಡ್ಕೋಬೇಕು. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಥರ ಪೂನಮ್ ಸ್ಯಾರೀಸ್ ನಿಮಗೆ ಡಿಫ್ರೆಂಟ್ ಡಿಸೈನ್ಸ್, ಕಲರ್ಸ್, ವೆರೈಟೀಸ್ ಬೇಕು ಅನ್ನೋರು ನೀವು 100 ರೂಪಾಯಿನಿಂದ 500 ರೂಪಾಯಿ ಒಳಗಡೆ ಸ್ಯಾರೀಸು ಪರ್ಚೇಸ್ ಮಾಡ್ಕೊಬೋದು. ಸೊ ಇಲ್ಲಿ ಇವತ್ತು ನಿಮಗೆ ಒಂದು saree ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ different packing, different designs, different colours, different ಫ್ಯಾಬ್ರಿಕ್ಸಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಈ saree ಬಗ್ಗೆ ಹೇಳಬೇಕು ಅನ್ನೋರಿಗೆ ಸ್ಯಾಟಿನ್ ಬೇಸ್ಡ್ ಸ್ಯಾರಿಯಲ್ಲಿ ವಿತ್ ಬ್ಲೌಸ್ ರೀ, ಅಷ್ಟು ಸ್ಮೂತಾಗಿದೆ ಈ saree. ಈ ಸ್ಯಾರಿಯಲ್ಲಿ ವಿತ್ ಬ್ಲೌಸ್ ನೀವು ನೋಡ್ಬೋದು. ಬ್ಲೌಸ್ ಪ್ರಿಂಟು ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ನಿಮಗೆ ರನ್ನಿಂಗ್ ಬ್ಲೌಸ್ ಇದೆ. ಆ್ಯಂಡ್ ಸ್ಯಾರಿದಲ್ಲಿ ನಿಮಗೆ ಬ್ಯೂಟಿಫುಲ್ ಕಾನ್ಸೆಪ್ಟ್ಸಲ್ಲಿ ಪ್ರಿಂಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಪ್ರಿಂಟು. ಈ ಥರ ನಿಮಗೆ ಪ್ರಿಂಟೆಡ್ ಪೂನಮ್ ಸ್ಯಾರೀಸಲ್ಲಿ ಸ್ಯಾಟಿನ್ ಫ್ಯಾಬ್ರಿಕ್ ಬೇಕು ಅನ್ನೋರಿಗೆ ಸ್ಯಾಟಿನಲ್ಲಿ ವಿತ್ ರನ್ನಿಂಗ್ ಬ್ಲೌಸ್ ಅಂದರೆ 800 ರೂಪಾಯಿ ಕಡಿಮೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಸೌತಲ್ಲಿ ಸಿಗೋದಿಲ್ಲ. ಸೊ Around about 370 to 500 rupees highest price range of ಸ್ಯಾರೀಸಲ್ಲಿ. Pastel colours ಅಂದರೆ ಈ ಥರ ಸ್ಟೈಲಿಶ್ ಪ್ರಿಂಟ್ ಇದೆ. ಜಾಮೆಟ್ರಿಕಲ್ ಅಂದರೆ ಜಾಮೆಟ್ರಿಕಲ್, ಕ್ಯಾಶುವಲ್ ಪ್ರಿಂಟ್ ಬೇಕು ಅನ್ನೋರಿಗೆ ಕ್ಯಾಶುವಲ್ ಪ್ರಿಂಟ್. ಆ್ಯಂಡ್ ನಿಮಗೆ above 270 to 350, 370 ranges of collections ಇಲ್ಲಿನೂ ನೋಡ್ಬೋದು. ಈ ಪ್ಯಾಟರ್ನ್ಸ್ ಇಲ್ಲಿ ಕ್ಯಾಶುವಲ್ ಆ್ಯಂಡ್ ಸ್ಟೈಲಿಶ್ ಬೇಸ್ಡಲ್ಲಿ ಇಲ್ಲಿ ನೋಡ್ಬೋದು. ಎಲ್ಲ 370, 400 ಒಳಗಡೆ. ಸೊ ಬಾರ್ಡರ್ಲೆಸ್ ಸ್ಯಾರೀಸ್ ಇಲ್ಲಿ, ದೊಡ್ಡ ಪ್ರಿಂಟ್ ಇರಲಿ ಆ್ಯಂಡ್ ನಿಮಗೆ ಕ್ಯಾಶುವಲ್ ವೇರ್ ಲುಕಿಂಗ್ ಇರಲಿ ಆ್ಯಂಡ್ ಜೆರಿ ಬಾರ್ಡರ್ ಸ್ಯಾರೀಸ್ ಇರಲಿ, ಸೊ ಗೋಲ್ಡನ್ ಜೆರಿ, ಕಾಪರ್ ಜೆರಿ ಬೇಸ್ಡ್ ಇರಲಿ, ಯೂನಿಫಾರ್ಮಿಕ್ ಸ್ಯಾರೀಸ್ ಇರಲಿ, 170, 180, 190, 200 range of saris ನೀವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ 220, 220, 230ಯಲ್ಲಿ ವೆಯ್ಟ್ಲೆಸ್ ಸ್ಯಾರೀಸ್, ಸಿಂಥೆಟಿಕ್ ಸ್ಯಾರೀಸಲ್ಲಿ casual less, borderless sarees and ಈ ಥರ ಜೆರಿ ಬೇಸ್ಡಲ್ಲಿ patterns of varieties. So Turkey ಇರಲಿ, ಕ್ರೇಪ್ ಇರಲಿ, ಸ್ಯಾಟಿನ್ ಇರಲಿ, ಸಿಂಥೆಟಿಕ್ ಇರಲಿ, ಪ್ರತಿಯೊಂದು ಸ್ಯಾರೀಸಲ್ಲಿ ನಮ್ಮ ಹತ್ರ ಕಲೆಕ್ಷನ್ಸ್ ನೋಡಿ. ಈ ಎಲ್ಲ various of ranges, digital concept, bold print ಬೇಕು ಅನ್ನೋರಿಗೆ ಬೋಲ್ಡಲ್ಲಿನೂ ನಮ್ಮ ಹತ್ರ ಕಲೆಕ್ಷನ್ಸ್ ವೆರೈಟೀಸ್ ಇದೆ. ಎಲ್ಲಿ ನೋಡಿ, ಈ ಪ್ಯಾಟರ್ನ್ ಆಫ್ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬೋದು ಎಲ್ಲ ಕಲೆಕ್ಷನ್ಸ್. ಆ್ಯಂಡ್ ನಮ್ಮ ಹತ್ರ ರೋಲರ್ ಕಾನ್ಸೆಪ್ಟಲ್ಲಿ ಮಲ್ಟಿಪರ್ಪಸ್ ಸ್ಯಾರೀಸ್ ಬೇಕು ಅನ್ನೋರಿಗೆ 1, 2, 3, 4 ಸ್ಯಾರೀಸ್. ಈ ಥರ ಜಿಪ್ಪರ್ ಪ್ಯಾಕೇಜ್ ಕ್ವಾಲಿಟಿನೂ ನಿಮಗೆ ತುಂಬ ಚೆನ್ನಾಗಿದೆ. ಸೊ ನೀವು ಈ ಥರ ವೆರೈಟೀಸ್ ಆಫ್ ಪೂನಮ್ ಸ್ಯಾರಿಗೆ ಶಾಪ್ ಇಡಬೇಕು. 30,000, 50,000, 70,000, last to last 1 ಲಕ್ಷವರೆಗೂ ನೀವು ಪರ್ಚೇಸ್ ಮಾಡಿಕೊಂಡು ವ್ಯಾಪಾರನ ಸ್ಟಾರ್ಟ್ ಮಾಡ್ಬೋದು. ಸೊ ವ್ಯೂವರ್ಸ್, ನೀವು ಈ ಥರ ಪೂನಮ್ saree ಬಿಸ್ನೆಸ್ಗೆ ಆನ್ಲೈನಲ್ಲಿ ಮನೆಯಿಂದ ಕೂತ್ಕೊಂಡು ಪ್ರಾಡಕ್ಟ್ಸ್ ತರ್ಬೋದು. ವಿಸಿಟ್ ಮಾಡಿದ್ರೆ ನಿಮಗೆ ಇನ್ನೂ ಸಾಡಿ, ಲೆಹಂಗಾ, ಕುರ್ತಿ, ಮ್ಯಾಚಿಂಗ್ ಕಲೆಕ್ಷನ್ಸ್, ವೆರೈಟೀಸು ಇನ್ನೂ ಪರ್ಚೇಸ್ ಮಾಡಿಬಿಟ್ಟು ನಿಮ್ಮ ಲೊಕೇಶನಲ್ಲಿ ನೀವು ಕಲೆಕ್ಷನ್ಸ್ನ ಒಂದು ನಿಮ್ಮ ಬೇಸ್ಡ್ ಆ್ಯಂಡ್ ಬಜೆಟಲ್ಲಿ ವ್ಯಾಪಾರ ಸ್ಟಾರ್ಟ್ ಮಾಡ್ಬೋದು. ಕೇಸರಿ ನಿಮಗೆ ಗೈಡ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಆನ್ಲೈನ್ ಟೀಮ್ ಇದ್ದಾರೆ ಕನ್ನಡ ಹೇಳೋಕ್ಕೆ. ಸೊ ಅಪ್ಲೋಡಿಂಗ್ ಸ್ಕ್ರೀನಲ್ಲಿ ಅವರೋ ನಂಬರಲ್ಲಿ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಎಲ್ಲರ ಹತ್ರನೂ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ಕಮೆಂಟಲ್ಲಿ ನಿಮ್ಮ ಹೆಸರು, ನಿಮ್ಮ ಸಿಟಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ ಟೇಕ್ ಕೇರ್, ಧನ್ಯವಾದ.